ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಮಾಜಿ ಸಚಿವರ ಹೋಟೆಲ್ನಲ್ಲಿ ಅಪ್ರಾಪ್ತರನ್ನ ಕೆಲಸಕ್ಕಾಗಿ ಬಳಸ್ಕೊಳ್ಳಲಾಗ್ತಾ ಇದೆ. ಅಪ್ರಾಪ್ತ ಬಾಲಕರನ್ನ ಕೆಲಸಕ್ಕೆ ಅಂತ ಬಳಸ್ಕೊಳ್ಳಲಾಗ್ತಾ ಇದೆ. ಹೋಟೆಲ್ನಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ತಾ ಇರುವಂತದ್ದು ಏನೋ ಅಪ್ರಾಪ್ತರನ್ನ ಕೆಲಸಕ್ಕೆ ಅಂತ ಬಳಸ್ಕೊಳ್ತಾ ಇರುವಂತದ್ದು. ಹೋಟೆಲ್ನಲ್ಲಿ ಕೆಲಸಕ್ಕೆ ಅಪ್ರಾಪ್ತ ಬಾಲಕರನ್ನ ಬಳಕೆ ಮಾಡ್ಕೊಳ್ಳಲಾಗ್ತಾ ಇದೆ. 10,000 ರೂಪಾಯಿಗೆ ಕೆಲಸ ಮಾಡ್ತಾ ಇರುವಂತಹ ಬಾಲಕ. ಶಾಸಕ ಶಿವರಾಮ್ ಹೆಬ್ಬಾರ್ ಏನಿದ್ದಾರೆ, ಇವರ ಒಡೆತನದಲ್ಲಿರುವಂತಹ ಹೋಟೆಲ್ ಇದು. ಈ ಹೋಟೆಲ್ ನಲ್ಲಿ ಅಪ್ರಾಪ್ತರನ್ನ ಕೆಲಸಕ್ಕೆ ಅಂತ ಬಳಸ್ಕೊಳ್ಳಲಾಗ್ತಾ ಇದೆ. ಹುಬ್ಬಳ್ಳಿಯ ಅತಿಥಿ ಉಡುಪಿ ಹೋಟೆಲ್ ನಲ್ಲಿ ಅಪ್ರಾಪ್ತನನ್ನ ಬಳಸ್ಕೊಳ್ಳಲಾಗಿದೆ ಕೆಲಸಕ್ಕೆ. ಸೆಕ್ಯೂರಿಟಿ ಕೆಲಸಕ್ಕೆ 16 ವರ್ಷದ ಹುಡುಗನನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಈತನಿಗೆ 10,000 ಸಂಬಳವನ್ನ ನೀಡ್ತಾ ಇದ್ದು, ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಗಪ್ ಚುಪ್ ಆಗಿದ್ದಾರೆ. 10,000 ರೂಪಾಯಿಗೆ ಕೆಲಸಕ್ಕೆ ಸೇರ್ಕೊಂಡಿರುವಂತಹ ಹೋಟೆಲ್ ನಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದಾನೆ ಅಪ್ರಾಪ್ತ ಬಾಲಕ. ಹುಬ್ಬಳ್ಳಿಯಲ್ಲಿ ಬಾಲಕಾರ್ಮಿಕ ಪದ್ಧತಿ ಇನ್ನೂ ಜೀವಂತವಾಗಿದ್ಯಾ? ಎಸ್, ಹೋಟೆಲ್ ನಲ್ಲಿ ಕೆಲಸಕ್ಕೆ ಅಪ್ರಾಪ್ತ ಬಾಲಕನ ಬಳಕೆ ಮಾಡ್ಕೊಂಡಿರೋದನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಅಪ್ರಾಪ್ತ ಬಾಲಕರ ಏನು ಬಾಲಕಾರ್ಮಿಕ ಪದ್ಧತಿ ಇದೆ, ಇದು ಜೀವಂತವಾಗಿದೆ ಅನ್ನೋದು ಕಾಣ್ತಾ ಇದೆ. ಅದಕ್ಕೆ ಸಾಕ್ಷಿಯಾಗಿರುವಂತಹ ಶಾಸಕ ಶಿವರಾಮ್ ಹೆಬ್ಬಾರ್ ಒಡೆತನದ ಹೋಟೆಲ್ ನಲ್ಲಿ 16 ವರ್ಷದ ಅಪ್ರಾಪ್ತ ಬಾಲಕನನ್ನ ಸೆಕ್ಯೂರಿಟಿ ಕೆಲಸಕ್ಕೆ ನೇಮಕ ಮಾಡಿಕೊಳ್ಳಲಾಗಿದೆ. ಹುಬ್ಬಳ್ಳಿಯ ಅತಿಥಿ ಉಡುಪಿ ಹೋಟೆಲ್ ಏನಿದೆ, ಈ ಹೋಟೆಲ್ ನಲ್ಲಿ ನಡೆದಿರುವಂತಹ ಘಟನೆ ಇದು. ಸೆಕ್ಯೂರಿಟಿ ಕೆಲಸಕ್ಕೆ 16 ವರ್ಷದ ಹುಡುಗನನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಮಾತ್ರ ಗಪ್ ಚುಪ್ ಆಗಿದ್ದಾರೆ. ಇನ್ನು 10,000 ರೂಪಾಯಿಗೆ ಕೆಲಸಕ್ಕೆ ಸೇರ್ಕೊಂಡಿರುವ ಏನು ಸೇರಿಸ್ಕೊಂಡಿದ್ದಾರೆ ಹೋಟೆಲ್ ನವರು ಹುಬ್ಬಳ್ಳಿಯಲ್ಲಿ ಬಾಲಕಾರ್ಮಿಕ ಪದ್ಧತಿ. ಇದನ್ನೆಲ್ಲ ನೋಡಿದ್ರೆ ಹುಬ್ಬಳ್ಳಿಯಲ್ಲಿ ಇನ್ನೂ ಕೂಡ ಬಾಲಕಾರ್ಮಿಕ ಪದ್ಧತಿ ಜೀವಂತವಾಗಿದೆ ಅನ್ನೋದು ಕಾಣಿಸ್ತಾ ಇದೆ. ಹೋಟೆಲ್ ನಲ್ಲಿ ಕೆಲಸಕ್ಕೆ ಅಪ್ರಾಪ್ತ ಬಾಲಕನ ಬಳಕೆ ಮಾಡಿಕೊಳ್ಳಲಾಗಿದೆ. 10,000 ರೂಪಾಯಿಗೆ ಕೆಲಸ ಮಾಡ್ತಾ ಇರುವಂತಹ ಬಾಲಕ. ಶಾಸಕ ಶಿವರಾಮ್ ಹೆಬ್ಬಾರ್ ಒಡೆತನದ ಹೋಟೆಲ್ ಇದು. ಈ ಹೋಟೆಲ್ ನಲ್ಲಿ 16 ವರ್ಷದ ಬಾಲಕನನ್ನ ಕೆಲಸಕ್ಕೆ ಅಂತ ಇಟ್ಕೊಂಡಿದ್ದಾರೆ. ಹುಬ್ಬಳ್ಳಿಯ ಅತಿಥಿ ಉಡುಪಿ ಹೋಟೆಲ್ ನಲ್ಲಿ ಅಪ್ರಾಪ್ತನ ಬಳಕೆ ಆಗಿದೆ. ಸೆಕ್ಯೂರಿಟಿ ಕೆಲಸಕ್ಕೆ 16 ವರ್ಷದ ಹುಡುಗನನ್ನ 10,000 ಸಂಬಳವನ್ನ ಕೊಟ್ಟು ಬಳಕೆ ಮಾಡಿಕೊಳ್ಳಲಾಗಿದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಮಾತ್ರ ಗಪ್ ಚುಪ್ ಆಗಿದ್ದಾರೆ. ಯಾಕೆ ಅಧಿಕಾರಿಗಳು ಮೌನ ವಹಿಸಿದ್ದಾರೆ? ಅವ್ರಿಗೇನು ಈ ಬಗ್ಗೆ ಗೊತ್ತೇ ಇಲ್ವಾ? ಮಾಹಿತಿ ಸಿಕ್ಕಿಲ್ವಾ? 10,000 ರೂಪಾಯಿಗೆ ಒಂದು 16 ವರ್ಷದ ಬಾಲಕ, ಅಪ್ರಾಪ್ತ ಬಾಲಕ ಸೆಕ್ಯೂರಿಟಿ ಕೆಲಸಕ್ಕೆ ಅಲ್ಲಿ ನೇಮಕ ಮಾಡಿಕೊಂಡಿರುವಂತದ್ದು. ಸೆಕ್ಯೂರಿಟಿ ಕೆಲಸಕ್ಕೆ 16 ವರ್ಷದ ಬಾಲಕನನ್ನ 10,000 ರೂಪಾಯಿ ಸಂಬಳವನ್ನ ನೀಡ್ತಾ ಇದ್ದು ನೇಮಕ ಮಾಡ್ಕೊಂಡಿದ್ದಾರೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಯಾಕೋ ಮೌನವನ್ನ ವಹಿಸಿದ್ದಾರೆ. ಇದು ಕೂಡ ಮಾಜಿ ಸಚಿವ ಶಿವರಾಮ್ ಹೆಬ್ಬಾರ್ ಒಡೆತನದ ಹೋಟೆಲ್ ಇದು. ಈ ಹೋಟೆಲ್ ನಲ್ಲಿ 16 ವರ್ಷದ ಅಪ್ರಾಪ್ತ ಬಾಲಕನನ್ನ ಕೆಲಸಕ್ಕೆ ಅಂತ ಇಟ್ಕೊಳ್ಳಲಾಗಿದೆ. 10,000 ಸಂಬಳವನ್ನ ಕೊಟ್ಟು ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. 10,000 ರೂಪಾಯಿ ಕೆಲಸಕ್ಕೆ ಆತನಿಗೆ ಕೊಡ್ತಾರೆ. ಸೆಕ್ಯೂರಿಟಿ ಗಾರ್ಡ್ ಆಗಿ ಆತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಹುಬ್ಬಳ್ಳಿಯ ಹೊರವಲಯದಲ್ಲಿರುವಂತಹ ತಡಸಾ ಕ್ರಾಸ್ ನಲ್ಲಿರುವಂತಹ ಅತಿಥಿ ಉಡುಪಿ ಹೋಟೆಲ್ ನಲ್ಲಿ ಈ ರೀತಿಯಾಗಿ ಅಪ್ರಾಪ್ತ ಬಾಲಕನನ್ನ ಕೆಲಸಕ್ಕೆ ಅಂತ ಬಳಕೆ ಮಾಡ್ಕೊಳ್ಳಲಾಗ್ತಾ ಇದೆ. ಎಸ್, ಇನ್ನೇನು ಅತಿಥಿ ಉಡುಪಿ ಹೋಟೆಲ್ ನಲ್ಲಿ 16 ವರ್ಷದ ಬಾಲಕನನ್ನ, ಅಪ್ರಾಪ್ತ ಬಾಲಕನನ್ನ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ಸೇರಿಸಿಕೊಳ್ಳಲಾಗಿದೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ವರದಿಗಾರ ರಮೇಶ್ ನನ್ನೊಟ್ಟಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ರಮೇಶ್, ಏನು ಈ ಬಾಲಕನನ್ನ ಕೆಲಸಕ್ಕೆ ಸೇರಿಸಿಕೊಂಡಿದ್ದಾರೆ, ಈ ಕುರಿತಾಗಿ ಮತ್ತೇನೆಲ್ಲ ಮಾಹಿತಿಗಳಿದೆ?
ಹೌದು ಅನುಷಾ, ಏನಿದು ಹುಬ್ಬಳ್ಳಿ ಹೊರವಲಯದ ತಡಸ ಕ್ರಾಸ್ನಲ್ಲಿ ಮಾಜಿ ಸಚಿವರಾದಂತಹ ಹೋಟೆಲ್ ಅದು, ಅವರ ಒಡೆತನಕ್ಕೆ ಸೇರಿದಂತ ಹೋಟೆಲ್. ಅದರಲ್ಲಿ 16 ವರ್ಷ ತುಂಬಿರುವಂತ ಹುಡುಗನ ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೆ. ಅದು ಎಂತ ನಾಚಿಕೆಗೇಡಿತನ ಅಂತ ತಿಳಿದು ಬಂದಿದೆ. ಯಾಕಂದ್ರೆ ಅದು ಅಲ್ಲಿ 3-4 ಜನ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೆ. ಅದಲ್ಲದೆ ಇದು ಬೇರೆ ಯಾರ್ದೋ ಅಲ್ಲ, ಒಬ್ಬ ಮಾಜಿ ಸಚಿವರು, ಈಗಿನ MLAಗಳಾಗಿರ್ಬೇಕು ಅವರು ಆಗಿರ್ಬೋದು.
ಎಸ್, ಯಾರವರು?
ಹಂಗಿತ್ತು ಅವರು.
ಎಸ್ ರಮೇಶ್, ಇಲ್ಲಿ ಸಚಿವ ಶಿವರಾಜ್ ಹೆಬ್ಬಾರ್ ಅನ್ನೋ ಮಾಹಿತಿ ಇದೆ, ಈ ಕುರಿತಾಗಿ ನೀವೇನ್ ಹೇಳ್ತೀರಾ?
ಹಲೋ, ಹೌದು ಹೌದು ಅನುಷಾ, ಮಾಜಿ ಸಚಿವರಾದಂಥ ಶಿವರಾಮ್ ಹೆಬ್ಬಾರ್ ಅವರ ಒಡೆತನಕ್ಕೆ ಸೇರಿದಂತ ಇದು ಹೋಟೆಲ್.
ಹ್ಮ್ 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 ಹ್ಮ್
ಅವರ ಒಡೆತನದಲ್ಲಿ ಇರುವಂತ ಹೋಟೆಲ್ಗೆ ಸುಮಾರು 2ರಿಂದ 3 ಜನ ಅಪ್ರಾಪ್ತ ಬಾಲಕರನ್ನ ಸೆಕ್ಯೂರಿಟಿ ಗಾರ್ಡ್ಗೆ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೆ. ಒಬ್ಬರು ಸೆಕ್ಯೂರಿಟಿ ಗಾರ್ಡು, ಇಬ್ಬರು ಅವರು ಲೇಬರ್ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇದು ಒಂಥರ ನಾಚಿಕೆಗೇಡಿತನ ಇರುತ್ತೆ. ನಾವು ಹೋಗಿ ವಿಚಾರಿಸಿ ಮಾಡಿದಾಗ ಅವನಿಗೆ 16 ವರ್ಷ, ಅಲ್ಲಿ ಕೆಲಸ ಮಾಡ್ತಾ ಇರೋದು ಒಂದು 5 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾನಂತೆ.
ಹ್ಮ್ ಹ್ಮ್
ಹಿಂಗಿದ್ದು ಇದು ಇಷ್ಟು ಗೊತ್ತಿದ್ದು ಸಂಬಂಧಪಟ್ಟ ಇಲಾಖೆಗಳು ಮಾತ್ರ ಇಲ್ಲಿ ಕಣ್ಮುಚ್ಚಿಕೊಳ್ತಿದ್ದಾರೆ ಅನುಷಾ.
ಎಸ್, ಏನೇನು ಶಾಸಕರ ಹೋಟೆಲ್ ಏನಿದೆ, ಒಡೆತನದಲ್ಲಿರುವಂತಹ ಹೋಟೆಲ್ ಅಲ್ಲೇ ಈಗಾದ್ರೆ ಬೇರೆಯವ್ರಿಗೆ ಇದೊಂದು ಪ್ರಚೋದನೆ ಸಿಕ್ಕದ ಹಾಗೆ ಆಗೋಲ್ವಾ? ಅವರು ಕೂಡ ಯಾವುದೇ ರೀತಿಯ ಭಯ ಇಲ್ಲದೆ ರಾಜಾರೋಷವಾಗಿ ನಡೆಸೋದಿಲ್ವಾ ಈ ರೀತಿಯಾಗಿ?
ಹೌದು ಹೌದು ಅನುಷ, ಇದು ಏನು ಹೌದು ಹೌದು ಅನುಷ, ಏನು ಇವರು ಮಾಜಿ ಸಚಿವರು ಸರ್ಕಾರದ ಮೊದಲು ಅದರ ಆಡಳಿತ ಮಾಡ್ಕೊಂತ ಬಂದಿದ್ದಾರೆ ಅವರು. ಇಂಥದ್ರಲ್ಲೇ ಇವರು ಬೇಲಿ ಎದ್ದು ಹೊಲ ಮೇಯ್ದಂಗ ಆಗ್ತಿದೆ ಅನುಷ. ಇವರೇ ಬುದ್ಧಿ ಹೇಳಬೇಕು. ಅಂಥದ್ರಲ್ಲಿ ಇವ್ರ ಒಡೆತನದಲ್ಲೇ ಅಪರಾಧ ಬಾಲಕರನ್ನ ಕೆಲಸಕ್ಕೆ ಸೇರಿಸೋದು ಬಹಳ ಅಪರಾಧ ಅಂತ ಕಂಡು ಬರ್ತದೆ ಅನುಷ.
ಎಸ್, ಅಧಿಕಾರಿಗಳಿಗೆ ನೀವೇನಾದ್ರೂ ಮಾಹಿತಿಯನ್ನ ನೀಡಿದ್ರೆ ಈ ರೀತಿ ನಡೀತಾ ಇದೆ ಅಂತ?
ಎಸ್ ಅನುಷಾ, ಏನು ಚೈಲ್ಡ್ ಮಕ್ಕಳ ಇಲಾಖೆಗೆ ನಾನು ಸಂಬಂಧಪಟ್ಟ ಇಲಾಖೆಗೆ ನಾನು ಫೋನ್ ಮಾಡಿ ತಿಳಿಸಿದಾಗ, ಆಯ್ತು ಸರ್, ನಮಗೆ ಇದು ಗಮನಕ್ಕೆ ಬಂದಿಲ್ಲ, ಹೋಗಿ ನಾವು ಬಗೆಹರಿಸ್ತೀವಿ ಅಂತಂದ್ರು. ನಾವು ಹೋಗಿ 2-3 ತಾಸು ಬಿಟ್ಟು ನಾವು ಫೋನ್ ಮಾಡಿದಾಗ, ಇಲ್ಲ ಸರ್ ಹೋಗ್ತಾ ಇದ್ದೀರಿ ಹೋಗ್ತಾ ಇದೀವಿ ನಾವು ಅಂತ ಅವರು ಹಾರಿಕೆ ಉತ್ತರ ಕೊಡ್ತಾರೆ ಹೊರತು ಅಲ್ಲಿ ಹೋಗಿ ಏನಾಗ್ತಿದೆ ಅನ್ನೋದು ಅವರಿಗೆ ವಿಚಾರಣೆ ಮಾಡ್ತಾ ಇಲ್ಲ ಅನುಷಾ. ಏನಪ್ಪಾ ಅಂದ್ರೆ ಅದು ಸಿಟಿಯಿಂದ ಭಾಳ ದೂರ ಇಲ್ಲ, ಒಂದು 15 ಕಿಲೋಮೀಟರ್, ಒಂದು 10 ನಿಮಿಷ 20 ನಿಮಿಷ ಅಷ್ಟು ದಾರಿ. ಅಂತ ಫೋನ್ ಮಾಡಿದಾಗ ಯಾರ್ದಪ್ಪ ಅಂತಂದ್ರು, ಇಲ್ಲ ಶಿವರಾಮ್ ಹೆಬ್ಬಾರ್ದ ಅಂದ ತಕ್ಷಣ ಹೌದಾ ಅಂತಂದು ಅವರು ಭಯ ಬೀಳ್ತಾ ಇದಾರೆ ಅನುಷ. ಯಾಕಂದ್ರೆ ಅಲ್ಲಿ ಹೋದ್ರೆ ಏನಾಗುತ್ತೆ ಅಂತಂದು ಅವರು ಭಯ ಬೀಳ್ತಾ ಇದಾರೆ ಅನುಷ. ಈಗ ಇಂಥ ಪರಿಸ್ಥಿತಿ ಉಂಟಾಗಿದೆ ಕಾಣುತ್ತಲ್ಲ.
ಎಸ್, ಅಲ್ಲಿ ಏನ್ ನೀವು ಬಾಲಕರನ್ನ ಮಾತಾಡಿಸಿದಾಗ ಅಪ್ರಾಪ್ತ ಬಾಲಕರನ್ನ ಅವ್ರು ಏನಂತ ಹೇಳಿದ್ರು? ಯಾವ ಕಾರಣಕ್ಕೆ ಕೆಲಸಕ್ಕೆ ಸೇರಿದ್ದಾರೆ ಅಂತ ಏನಾದ್ರು ಹೇಳಿದ್ರ?
ಇಲ್ಲ ಅನುಷ, ನಾನು ಕೇಳಿದಾಗ ನಾನು ವಿಡಿಯೋ ಮಾಡ್ತಿದ್ದಲ್ಲ, ನಾನು ನಮ್ಮನ್ನು ಓಡಿ ವಾಪಸ್ ಹೋಗ್ಬಿಟ್ಟ. ಆಮೇಲೆ ಹೋಗಿ ಇಳಿದ ತಕ್ಷಣ ಇಲ್ಲ, ನಾನು 5ರಿಂದ 6 ತಿಂಗಳಾಯ್ತು ಇಲ್ಲಿ ಕೆಲಸ ಮಾಡ್ತಾ ಇದ್ದು, ಮನೆ ಪರಿಸ್ಥಿತಿ ಕೆಟ್ಟಾಗಿದೆ, ಹಿಂಗಾಗಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಸುದ್ದಿ ಬಂತು ಅನುಷ. ಆದ್ರೂ ಏನೇ ಆಗಲಿ ಅನುಷ, ಬಾಲ ಮಕ್ಕಳನ್ನ ಕೆಲಸಕ್ಕೆ ಸೇರೋದು ಅನ್ನೋದು ತಪ್ಪು. ಅಂಥದ್ರಲ್ಲಿ ಸಚಿವರ ಒಂದು ಒಡೆತನಕ್ಕೆ ಸೇರಿದಂತ ಹೋಟೆಲ್ನ ಅವರು ಕೆಲಸಕ್ಕೆ ಸೇರಿಸ್ಕೊಳ್ಳುವಾಗ ಅವ್ರನ್ನ ಹಿಂದ ಮುಂದೆ ನೋಡ್ಬೇಕು, ಅವ್ರ ಏಜ್ ಏನಿದೆ ಎಂತ ಅಂತಂದು ಅವರು ಒಂಥರ ಮೊದಲು ಯೋಚನೆ ಮಾಡ್ಬೇಕನ್ನೋಂಥ ಪರಿಸ್ಥಿತಿ ಇರಬೇಕು ಅನುಷ.
ಅಲ್ಲಿ ಇನ್ಚಾರ್ಜ್ ಅಂತ ಇರ್ತಾರಲ್ಲ, ಅವ್ರದ್ದು ತಾನೇ ಇದು ನೋಡಿ ಕೆಲ್ಸಕ್ಕೆ ಸೇರಿಸ್ಕೊಳ್ಬೇಕಾಗಿರುವಂತದ್ದು.
ಹೌದು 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 ಅನುಷ, ಇನ್ಚಾರ್ಜ್ ಮೊದಲು ಇನ್ಚಾರ್ಜ್ ಅವ್ರದ್ದು ಮ್ಯಾನೇಜ್ಮೆಂಟ್ ತಪ್ಪಿರುತ್ತೆ, ಅವರೇ ಈ ತರ ತಪ್ಪು ಮಾಡಿದ್ರೆ ಹೇಗಂತ ಅನುಷ ಗೊತ್ತಾಯ್ತಲ್ಲ.
ಎಸ್ ಎಸ್
ನಾವು ಹೋಗಿ ಅವ್ರನ್ನ ಮಾತಾಡ್ಸೋಕೆ ಪ್ರಯತ್ನ ಪಟ್ಲೆ ಅವ್ರು ಸಿಗ್ಲಿಲ್ಲ ಅನುಷ, ನಮ್ ನೋಡಿ ಒಳಗೆ ಹೋಗ್ಬಿಟ್ರು ಅವರು.
ಎಸ್, ಇನ್ನು ಮಿಕ್ಕದ ಎಷ್ಟು ಜನ ಇಲ್ಲಿ ಬಾಲಕಾರ್ಮಿಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ?
ಟೋಟಲ್ ಆಗಿ 3 ಜನ ಇದಾರೆ ಅನುಷ. ಒಬ್ರು ಸೆಕ್ಯೂರಿಟಿ ಗಾರ್ಡ್ ಆಗಿ, ಇನ್ನೊಬ್ರು ಒಳಗೆ ಸಪ್ಲೈಯರ್ ಆಗಿ ವರ್ಕ್ ಕೆಲಸ ಮಾಡ್ತಾ ಇದಾರೆ ಅನುಷ.
ಎಸ್, ಧನ್ಯವಾದಗಳು ರಮೇಶ್ ಇಷ್ಟೆಲ್ಲ ಮಾಹಿತಿ ನೀಡೋದಕ್ಕೆ.
ಓಕೆ.
ಎಸ್, ಏನೇನು ಶಿವರಾಮ್ ಹೆಬ್ಬಾರ್ ಅವರ ಒಡೆತನದಲ್ಲಿರುವಂತಹ ಹೋಟೆಲ್ ಏನಿದೆ, ಅತಿಥಿ ಉಡುಪಿ ಹೋಟೆಲ್, ಇಲ್ಲಿ 3 ಜನ ಪ್ರಾಪ್ತ ಬಾಲಕರನ್ನ ಕೆಲಸಕ್ಕೆ ಇರಿಸಿಕೊಳ್ಳಲಾಗಿದೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಅವರನ್ನ ಕೆಲಸಕ್ಕೆ ತಗೊಂಡು ಕೆಲಸವನ್ನ ಮಾಡಿಸಲಾಗ್ತಾ ಇದೆ ಅವರಿಂದ. ಇನ್ನು ಒಬ್ಬ 16 ವರ್ಷದ ಯುವಕನನ್ನ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ತಗೊಂಡಿದ್ದಾರೆ, ಅಲ್ಲಿ ಸೆಕ್ಯೂರಿಟಿ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ ಅನ್ನೋದು ಕೂಡ ಬೆಳಕಿಗೆ ಬಂದಿರುವಂತ ವಿಚಾರ. ಇನ್ನು ಏನು ಸಚಿವರ ಗಮನಕ್ಕೆ, ಏನು ಮಾಜಿ ಸಚಿವರ ಗಮನಕ್ಕೆ ವಿಚಾರ ಬಂದಿದ್ಯೋ ಬಂದಿಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಅವರ ಹೋಟೆಲ್ ನಲ್ಲಿ ಹೀಗಾದ್ರೆ ಬೇರೆಯವರು ಕೂಡ ಒಂದು ಪ್ರಚೋದನೆ ಸಿಕ್ಕಂತಾಗತ್ತೆ. ಅವರಿಗೂ ಕೂಡ ಯಾವುದೇ ರೀತಿಯಾದಂತಹ ಭಯ ಇಲ್ಲದೆ ಇದೇ ರೀತಿಯಾಗಿ ಬಾಲ ಕಾರ್ಮಿಕರನ್ನ ಬಳಸ್ಕೊಂಡು ಕೆಲಸ ಮಾಡಿಸ್ಕೊಳ್ಳುವಂತ ಕೆಲಸ ಆಗುತ್ತೆ. ಯಾಕಂದ್ರೆ ಏನು ವಯಸ್ಕರನ್ನ ತಗೊಂಡ್ರೆ ಅವ್ರಿಗೆ ಒಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ, ಸ್ಯಾಲ್ರಿಯನ್ನ ಜಾಸ್ತಿ ಕೇಳ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಹಾಗಾಗಿ ಬಾಲಕಾರ್ಮಿಕರನ್ನ ತಗೊಂಡ್ರೆ ಕೆಲ್ಸಕ್ಕೆ ಅವ್ರು ಕಮ್ಮಿ ಕೆಲ್ಸ ಸ್ಯಾಲ್ರಿ ಕೊಟ್ಟರು ಕೂಡ ಕೆಲಸ ಮಾಡ್ತಾರೆ ಅನ್ನೋ ಒಂದು ಮನೋಭಾವದಿಂದ ಈ ರೀತಿಯಾಗಿ ಮಾಡ್ತಾರೆ. ಅದು ಕೂಡ ಈಗ ಮಾಜಿ ಸಚಿವ ಏನು ಶಿವರಾಮ್ ಹೆಬ್ಬಾರ್ ಅವರ ಒಡೆತನದಲ್ಲಿರುವಂತಹ ಹೋಟೆಲ್ ನಲ್ಲೇ ಇದೇ ರೀತಿಯಾಗಿದೆ. ಅವರ ಗಮನಕ್ಕೂ ಕೂಡ ಬರಬೇಕು, ಅವರಿಗೂ ಕೂಡ ಒಂದು ತಿಳಿಬೇಕು ಈ ವಿಚಾರ. ಅವರ ಹೋಟೆಲ್ ನಲ್ಲಿ ಈ ರೀತಿ ಆಗ್ತಾ ಇದೆ ಅನ್ನೋ ವಿಚಾರ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ನಮಗೂ ಕೂಡ ಗೊತ್ತಿಲ್ಲ. ಅದು ಗಮನಕ್ಕೆ ಬರ್ತಾ ಇದ್ದಂತೆ ಒಂದು ಆಕ್ಷನ್ ಅನ್ನ ತಗೋಬೇಕು. ಏನೇನು 16 ವರ್ಷದ ಬಾಲಕನನ್ನ ಈಗ 10,000 ಸಂಬಳಕ್ಕೆ ಅಂತ ಸೆಕ್ಯೂರಿಟಿ ಕೆಲಸಕ್ಕೆ ನೇಮಕ ಮಾಡ್ಕೊಳ್ಳಲಾಗಿರುವಂತದ್ದು.
ಎಸ್, ಏನು ಏನಿಲ್ಲಿ ಸೆಕ್ಯೂರಿಟಿ ಕೆಲಸಕ್ಕೆ ಮತ್ತೆ ಇತ್ಯಾದಿ ಕೆಲಸಗಳಿಗೆ ಬಾಲಕಾರ್ಮಿಕರನ್ನ ಬಳಕೆ ಮಾಡ್ಕೊಳ್ಳಲಾಗ್ತಾ ಇದೆ ಅನ್ನೋ ಒಂದು ಆರೋಪ ಇದೆಯಲ್ಲ, ಈ ಆರೋಪದ ಕುರಿತು ಮಾತನಾಡೋದಕ್ಕೆ ನಮ್ಮೊಟ್ಟಿಗೆ ಚೈಲ್ಡ್ ವೆಲ್ಫೇರ್ ಆಫೀಸರ್ ಆಗಿರುವಂತಹ ಪ್ರಕಾಶ್ ಅವರಿದ್ದಾರೆ. ಪ್ರಕಾಶ್ ಅವರೇ, ಈ ವಿಚಾರ ನಿಮ್ಗೆ ತಿಳಿತಾ? ಏನು ಸಚಿವರ ಹೋಟೆಲ್ ನಲ್ಲಿ ಬಾಲಕಾರ್ಮಿಕರನ್ನ ಬಳಸ್ಕೊಳ್ಳಲಾಗ್ತಾ ಇದೆ ಅನ್ನೋ ವಿಚಾರ?
ಮೇಡಮ್ ನಮಸ್ತೆ. ಅದೇ ಮೇಡಮ್, ಇವತ್ತು ಗೊತ್ತಾಗಿದೆ ಮೇಡಮ್, ಬೆಳಿಗ್ಗೆ ಒಂದು ಮಾಹಿತಿ ಬಂತು. ಅದ್ರ ಪ್ರಕಾರ ಅವ್ರಿಗೆ ಈಗ ಲೇಬರ್ ಡಿಪಾರ್ಟ್ಮೆಂಟ್ನವ್ರಿಗೆ ತಿಳಿಸಿದ್ವಿ ಮೇಡಮ್ ಮಾಹಿತಿನ, ಹೀಗೆ ಇದೆ ಅಂತೇಳಿ. ಅದಕ್ಕೆ ಅವರು ಹೋಗಿ ವಿಸಿಟ್ ಮಾಡಿ ರಿಪೋರ್ಟ್ ಕೊಡ್ತಿದ್ದೇವೆ ಅಂತ ಹೇಳಿದ್ದಾರೆ ಮೇಡಮ್.
ಮುಂದೆ ಏನ್ ಕ್ರಮ ತಗೋತೀರಾ ನೀವು?
ಅದೇ ಮೇಡಮ್, ಅಲ್ಲಿ ಅವರು ಲೇಬರ್ ಆಕ್ಟ್ ಪ್ರಕಾರ ಏನ್ ಕೆಲಸ ಮಾಡ್ತಾ ಇದ್ರ ಅಂತಂದ್ರ ಅವರು ಆ ಮಗುನ್ ರೆಸ್ಕ್ಯೂ ಮಾಡ್ತಾರೆ ಮೇಡಮ್. ಮಗು ಅಲ್ಲಿ ಇತ್ತಂತಂದ್ರೆ ರೆಸ್ಕ್ಯೂ ಮಾಡಿ ಅವ್ರ ತಂದೆ ತಾಯಿನ ಕರೆಸಿ ಮಕ್ಕಳ ಕಲ್ಯಾಣ ಸಮಿತಿ ಅಂತ ಇರುತ್ತೆ ಮೇಡಮ್, ಆ ಮಕ್ಕಳ ಕಲ್ಯಾಣ ಸಮಿತಿಗೆ ಹಾಜರ್ಪಡಿಸ್ತೀವಿ. ಅವರು ಡಿಸಿಷನ್ ತಗೋತಾರೆ.
ಎಸ್, ಇನ್ನು ಏನ್ ನಿಮಗೆ ಗೊತ್ತಾಗ್ತಾನೆ ಇಲ್ವಾ ಹುಬ್ಬಳ್ಳಿಯಲ್ಲಿ ಈ ರೀತಿಯಾಗಿ ನಡೀತಾ ಇದೆ ಬಾಲಕಾರ್ಮಿಕ ಪದ್ಧತಿ ಇದೆ ಅನ್ನೋದು ಬೆಳಕಿಗೆ ಬಂದಿಲ್ವಾ? ಇದೇ ಮೊದಲನೇ ಪ್ರಕರಣನ?
ಇಲ್ಲ ಮೇಡಮ್, ಬರ್ತಿರ್ತಾವ ಮೇಡಮ್. ಮಾಹಿತಿ ಬಂದ ತಕ್ಷಣ ನಾವು ಅದಕ್ಕೆ ಕ್ರಮ ವಹಿಸಿರ್ತೇವೆ ಮೇಡಮ್. ಅಲ್ಲಿ ಸಂಬಂಧಪಟ್ಟ ಆಫೀಸರ್ ಹೋಗಿ ಆ ಮಗುನ ರೆಸ್ಕ್ಯೂ ಮಾಡೋದು ಮತ್ತು ಮಕ್ಕಳ ಕಲ್ಯಾಣ ಸಮಿತಿ ಹಾಜರುಪಡಿಸುವಂತ ಕೆಲಸವನ್ನು ಮಾಡ್ತಾ ಇರ್ತೇವೆ.
ಅಲ್ಲ, ಇಷ್ಟೆಲ್ಲ ಬಾಲಕಾರ್ಮಿಕ ಪದ್ಧತಿ ಬಗ್ಗೆ ಕಾಯ್ದೆಗಳು ಬಂದಿದ್ರು ಕೂಡ ಈ ರೀತಿಯಾಗಿ ಮಕ್ಕಳನ್ನ ಕೆಲಸಕ್ಕೆ ಹಾಕ್ತಾರಲ್ಲ, ಒಂದ್ 10,000ಕ್ಕೋ 8,000ಕ್ಕೋ ಈ ರೀತಿಯಾಗಿ ಕೆಲಸಕ್ಕೆ ಹಾಕಿ ಮಕ್ಕಳನ್ನ ದುಡ್ಸ್ಕೊಳ್ತಾರಲ್ಲ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಪ್ರಕಾಶ್ ಅವರೇ?
ಮೇಡಮ್ ಅದೇ ಮೇಡಮ್, ಈಗ ಕೆಲವೊಂದಿಷ್ಟು ಬಡತನದಿಂದನ ಅಂತ ಮಾಡ್ತಿರ್ತಾರೆ ಮೇಡಮ್, ಪೇರೆಂಟ್ಸ್ ಗುರ್ತಾಗ್ದಂಗ. ಅದಕ್ಕೆ ಆ ಪೇರೆಂಟ್ಸ್ಗೆ ಅವ್ರಿಗೆ ಮಾಹಿತಿಯನ್ನು ತಿಳಿಸಿ ಆ ಮಕ್ಕಳಿಗೆ ಇರುವಂತ ಫ್ರೀ ಎಜುಕೇಶನ್ ಬಗ್ಗೆ ಮತ್ತ ಫೆಸಿಲಿಟೀಸ್ ಬಗ್ಗೆ ಹೇಳ್ತೀವಿ ಮೇಡಮ್. ಹೇಳಿ ಅವ್ರನ್ನ ಮತ್ತೆ ಮೇನ್ ಸ್ಟ್ರೀಮ್ ಮಾಡುವಂತ ಕೆಲಸವನ್ನು ಮಾಡ್ತಾರೆ.
ಇನ್ನೇನು ಅಲ್ಲಿ ಏನ್ ಅವ್ರನ್ನ ಕೆಲ್ಸಕ್ಕೆ ತಗೊಂಡಿರ್ತೀರಾ, ಅವ್ರಿಗೆ ಯಾವ ರೀತಿಯಾಗಿ ಕಾನೂನು ಕ್ರಮವನ್ನ ಜರುಗಿಸ್ತೀರಾ? ಅವ್ರಿಗೇನು ಹೇಳಿರೋದಿಲ್ವಾ ನೀವುಗಳು ಮಕ್ಕಳನ್ನ ಈ ರೀತಿಯಾಗಿ ಬಾಲ ಕಾರ್ಮಿಕರನ್ನ ಕೆಲಸಕ್ಕೆ ತಗೋಬಾರ್ದು ಅಂತ?
ಮಾಡಬಾರ್ದು ಅಂತ? ಅದೇ ಮೇಡಮ್, ಇದೇ ಕಾರ್ಮಿಕ ಕಾಯ್ದೆ ಪ್ರಕಾರ ಅವ್ರಿಗೆ ತಗೋಬಾರ್ದು ಅಂತನ ರೂಲ್ಸ್ ಇದೆ ಮೇಡಮ್. ಅವ್ರಿಗೆಲ್ಲ ಮಾಲೀಕರಿಗೆ ಅದನ್ನ ತಿಳಿಸಿನೂ ಹೇಳಿರ್ತಾರೆ ಮೇಡಮ್. ಮತ್ತೆ ಅವೇರ್ನೆಸ್ಗಳನ್ನೆಲ್ಲಾನು ಮಾಡಿರುತ್ತೆ.
ಅಂತ ಎಲ್ಲ ಮಾಡ್ತಾ ಇದ್ದೇವೆ ಮೇಡಮ್. ಎಲ್ಲ ಡಿಸ್ಟಿಕ್ ಅಲ್ಲಿ ಎಲ್ಲ ಅಂತ ಹೋಟೆಲು ಮತ್ತೆ ಎಲ್ಲ ಬೇರೆ ಬೇರೆ ಅಂಗಡಿಗಳಲ್ಲಿ ಎಲ್ಲಾನು ಅವೇರ್ನೆಸ್ ಎಲ್ಲ ಮಾಡ್ತಾ ಇದ್ದೇವೆ.
ಆದ್ರೂ ಕೂಡ ಈ ರೀತಿ ನಡೀತಾ ಇದೆಯಲ್ಲ, ಎಷ್ಟು ಅವೇರ್ನೆಸ್ ಮೂಡಿಸಿದ್ರು ಕೂಡ ಮಕ್ಕಳನ್ನ ಬಳಸ್ಕೊಂಡು ಕೆಲಸವನ್ನ ಮಾಡ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ ಅಲ್ವಾ ಇಲ್ಲಿ?
ಅದೇ ಮೇಡಮ್, ಅಂತ ಪ್ರಕರಣಗಳು ಬಂದಾಗ ಅವ್ರನ್ನ ಮಕ್ಕಳನ್ನ ರೆಸ್ಕ್ಯೂ ಮಾಡ್ತೇವೆ ಮೇಡಮ್. ಇಮಿಡಿಯೇಟ್ ಆಗಿ ಕ್ರಮ ಕೈಗೊಳ್ತಾ ಇದ್ದೇವೆ ಮೇಡಮ್.
ಎಸ್, ನಮ್ ಪ್ರತಿನಿಧಿ ನಿಮಗೆ ಕರೆ ಮಾಡಿ ಹೇಳಿದಾಗ ಎಷ್ಟು ಗಂಟೆ ಆಯ್ತು ಅವ್ರು ಕರೆ ಮಾಡಿ ಹೇಳಿ, ಅಲ್ಲಿಂದ ಇಲ್ಲಿವರೆಗೂ ಏನೆಲ್ಲ ಆಕ್ಷನ್ ತಗೊಂಡಿದ್ದೀರಾ ನೀವು?
ಮೇಡಮ್, ಆಕ್ಚುಲಿ ಇದು ನಮ್ದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕಾಲ್ ಮಾಡಿದ್ರು ಮೇಡಮ್ ಅವರು. ಮಾಡಿದ ತಕ್ಷಣ ನಾವು ಲೇಬರ್ NCLP ಅಂತಿದೆ ಮೇಡಮ್, ಬಾಲಕ ಕಾರ್ಮಿಕ ನಿಷೇಧ ಯೋಜನೆ ಅಂತ ಹೇಳಿ, ಅವ್ರ ಡಿಸ್ಟಿಕ್ ಆಫೀಸರ್ಗೆ ತಿಳಿಸಿದ್ವಿ ಮಾಹಿತಿ. ಅವರು ಇಮಿಡಿಯೇಟ್ ಆಗಿ ಹೋಗಿ ನಾವು ಲೇಬರ್ ಇನ್ಸ್ಪೆಕ್ಟರ್ನ ಕರ್ಕೊಂಡು ಹೋಗಿ ರೆಸ್ಕ್ಯೂ ಮಾಡ್ತೀವಿ ಅಂತ ಹೇಳಿದ್ರು ಮೇಡಮ್ ಅವರು.
ಆ ಕೆಲಸ ಆಗಿದ್ಯಾ?
ಅದೇ ಮೇಡಮ್, ಮಾಡ್ತಾ ಇದ್ದಾರೆ ಮೇಡಮ್. ಈಗ ಅಲ್ಲೇ ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಅವ್ರ ಜೊತೆನೆ ಮಾತಾಡ್ತಾರೆ.
ಎಸ್, ಇನ್ನು ಎಷ್ಟು ಗಂಟೆಗಳ ಕಾಲ ಬೇಕು ಫಾಲೋ ಅಪ್ ಮಾಡಿ ಮಕ್ಕಳನ್ನ ರೆಸ್ಕ್ಯೂ ಮಾಡೋದಕ್ಕೆ?
ಅದೇ ಮೇಡಮ್, ನಾನು ಈಗ ಕೇಳ್ತೀನಿ ಮೇಡಮ್. ಆಗ್ಲೇ ಫೋನ್ ಮಾಡಿ ನಮ್ಗೆ ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ತಿಳಿಸಿದೆ ಮೇಡಮ್. ವಾಪಸ್ ಏನಾಗಿದೆ ಅಂತ ಹೇಳಿ ತಿಳ್ಕೊಂಡು ನಾನು ಮತ್ತೆ ಹೇಳ್ತೇನೆ.
ಎಸ್, ಧನ್ಯವಾದಗಳು ಪ್ರಕಾಶ್ ಅವರೇ, ಎಷ್ಟೊತ್ತು EDENS NEWS ಒಟ್ಟಿಗೆ ಮಾತನಾಡಿದ್ದಕ್ಕೆ. ಬೇಗ ಆದಷ್ಟು ಬೇಗ ಈ ಬಾಲಕಾರ್ಮಿಕರನ್ನ ರೆಸ್ಕ್ಯೂ ಮಾಡುವಂತ ಕಾರ್ಯ ಆಗಿ.
ಆಯ್ತು ಮೇಡಮ್.
ಎಸ್, ಇನ್ನೇನು ಬಾಲಕಾರ್ಮಿಕರ ಅನ್ನ ಪದ್ಧತಿ ಎಷ್ಟೇ ತಂದ್ರು ಕೂಡ, ಬಾಲಕಾರ್ಮಿಕ ಪದ್ಧತಿಯನ್ನ ತೊಲಗಿಸೋದಕ್ಕೆ ಅಂತ ಎಷ್ಟೆಲ್ಲಾ ಕಾಯ್ದೆ ತಂದ್ರು ಕೂಡ ಹುಬ್ಬಳ್ಳಿಯಲ್ಲಿ ಇನ್ನೂ ಕೂಡ ಬಾಲಕಾರ್ಮಿಕ ಪದ್ಧತಿ ಇದೆ. ಅದು ಕೂಡ ಮಾಜಿ ಸಚಿವ ಶಿವರಾಮ್ ಹೆಬ್ಬಾರ್ ಅವರ ಏನು ಅವರ ಒಡೆತನದಲ್ಲಿರುವಂತಹ ಅತಿಥಿ ಉಡುಪಿ ಹೋಟೆಲ್ ನಲ್ಲೇ ಇದೆ. ಅಲ್ಲಿರುವಂತಹ ಹೋಟೆಲ್ ಸಿಬ್ಬಂದಿಗೆ ಹೇಳು, ಅಲ್ಲಿರುವಂತಹ ಇನ್ಚಾರ್ಜ್ 3 ಜನ ಏನು ಬಾಲಕಾರ್ಮಿಕರನ್ನ ಕೆಲಸಕ್ಕೆ ತಗೊಂಡಿದ್ದಾರೆ. ಅದ್ರಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೂಡ ಇದ್ದಾನೆ. ಆತನಿಗೆ 16 ವರ್ಷ ಅಷ್ಟೇ, 10,000 ಸಂಬಳಕ್ಕೆ ಆತನನ್ನ ಅಲ್ಲಿ ಕೆಲಸಕ್ಕೆ ಅಂತ ತಗೊಳ್ಳಲಾಗಿದೆ.
ಡಿಸಿಸಿ ಬ್ಯಾಂಕ್ನ ಜವಾನನಿಂದ 12 ಕೋಟಿ ವಂಚನೆ ಆರೋಪ ಕೇಳಿ ಬಂದಿರುವಂತದ್ದು. ಈ ಕುರಿತಾಗಿ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಖಾತೆದಾರ ರೈತನಿಗೆ ಈಗ ಏನು ನೋಟಿಸ್ ಅನ್ನ ನೀಡಿರುವಂತದ್ದು. ಬಾಗಲಕೋಟೆ ಡಿಸಿಸಿ ಬ್ಯಾಂಕ್ ಜವಾನನಿಂದ 12 ಕೋಟಿ ವಂಚನೆ ಮಾಡಿದ್ದಾನೆ. ಖಾತೆದಾರ ರೈತರಿಗೆ ಸಿಐಡಿಯಿಂದ ನೋಟಿಸ್ ಕೂಡ ಜಾರಿ ನೀಡಿರುವಂತದ್ದು. ನೋಟಿಸ್ ನೀಡಿದ ಹಿನ್ನೆಲೆ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಅಮೀನಗಡ ಡಿಸಿಸಿ ಬ್ಯಾಂಕ್ ಎದುರು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ರೈತರಿಗೆ ನೋಟಿಸ್ ನೀಡಿ ವಿಚಾರಣೆ ನಡೆಸೋದು ಸರಿಯಲ್ಲ. ಏನು ಪ್ರವೀಣ ಪ್ರತಿಯನ್ ಎಂಬ ಡಿಸಿಸಿ ಬ್ಯಾಂಕ್ ಜವಾನನಿಂದ ವಂಚನೆ ಆರೋಪ. 3 ವರ್ಷದ ಹಿಂದೆ ನಡೆದಿರುವಂತಹ ವಂಚನೆ ಪ್ರಕರಣ ಇದು. ಈಗ ರೈತರಿಗೆ ನೋಟಿಸ್ ಅನ್ನ ನೀಡಿ ಅವರನ್ನ ವಿಚಾರಣೆಗೆ ಕರೆಯಲಾಗಿದೆ. ಹಾಗಾಗಿ ರೈತರಿಗೆ ನೋಟಿಸ್ ನೀಡೋದು ಸರಿಯಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರಿಗೆ ವಿನಾಕಾರಣ ಕಿರುಕುಳ ನೀಡಲಾಗ್ತಾ ಇದೆ ಎಂಬ ಆರೋಪ ಮಾಡಲಾಗ್ತಾ ಇದೆ. ಬಾಗಲಕೋಟೆ ಡಿಸಿಸಿ ಬ್ಯಾಂಕ್ ಜವಾನನಿಂದ 12 ಕೋಟಿ ವಂಚನೆ. ಖಾತೆದಾರ ರೈತರಿಗೆ ಸಿಐಡಿಯಿಂದ ನೋಟಿಸ್ ಅನ್ನ ನೀಡಿರುವಂತದ್ದು. ನೋಟಿಸ್ ನೀಡಿದ ಹಿನ್ನೆಲೆ ರೈತರಿಂದ ಪ್ರತಿಭಟನೆ. ಬಾಗಲಕೋಟೆ ಅಮೀನಗಡ ಡಿಸಿಸಿ ಬ್ಯಾಂಕ್ ಎದುರು ಪ್ರತಿಭಟನೆ ಮಾಡಲಾಗ್ತಾ ಇದೆ. ರೈತರಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇರುವಂತದ್ದು. ರೈತರಿಗೆ ನೋಟಿಸ್ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ನೋಟಿಸ್ ನೀಡಿ ವಿಚಾರಣೆ ನಡೆಸೋದು ಸರಿಯಲ್ಲ ಅಂತ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇರುವಂತದ್ದು.
3 ವರ್ಷದ ಹಿಂದೆ ನಡೆದಿದ್ದಂತಹ ವಂಚನೆ ಪ್ರಕರಣ ಇದು. ಈ ಪ್ರಕರಣದಲ್ಲಿ ಏನು ಆ ಬ್ಯಾಂಕ್ನ ಅಲ್ಲಿ ಇದ್ದಂತಹ ರೈತರಿಗೆ ನೋಟಿಸ್ ಅನ್ನ ನೀಡಿರೋದು ಇದು ಸರಿಯಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ರೈತರಿಗೆ ವಿನಾಕಾರಣ ಕಿರುಕುಳವನ್ನ ನೀಡಲಾಗ್ತಾ ಇದೆ ಅನ್ನೋ ಆರೋಪವನ್ನ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಡಿಸಿಸಿ ಬ್ಯಾಂಕ್ ಜವಾನನಿಂದ 12 ಕೋಟಿ ವಂಚನೆ ಆರೋಪ. ಖಾತೆದಾರ ರೈತರಿಗೆ ಸಿಐಡಿಯಿಂದ ನೋಟಿಸ್ ನೀಡಿರುವಂತದ್ದು. ನೋಟಿಸ್ ನೀಡಿದ ಹಿನ್ನೆಲೆ ಈಗ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ರೈತರಿಗೆ ನೋಟಿಸ್ ನೀಡಿ ವಿಚಾರಣೆ ನಡೆಸೋದು ಸರಿಯಲ್ಲ. ಏನು ರೈತರಿಗೆ ನೋಟಿಸ್ ನೀಡಿ ವಿಚಾರಣೆ ನಡೆಸೋದು ಸರಿಯಲ್ಲ ಅಂತ ಹೇಳಲಾಗ್ತಾ ಇದೆ. 3 ವರ್ಷದ ಹಿಂದೆ ನಡೆದಿದ್ದಂತ ವಂಚನೆ ಪ್ರಕರಣ ಇದು. ರೈತರಿಗೆ ನೋಟಿಸ್ ನೀಡೋದು ಯಾಕೆ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರಿಗೆ ವಿನಾಕಾರಣ ಕಿರುಕುಳವನ್ನ ನೀಡಲಾಗ್ತಾ ಇದೆ ಅಂತ. ಯಾಕಂದ್ರೆ 3 ವರ್ಷದ ಹಿಂದೆ ಬ್ಯಾಂಕ್ ನಲ್ಲಿದ್ದಂತಹ ಜವಾನ ಅವರಿಗೆ 12 ಕೋಟಿ ವಂಚನೆಯನ್ನ ಮಾಡಿದ್ದಾನೆ. ಈಗ ಅದೆಲ್ಲ ಖಾತೆದಾರರೇನ್ ರೈತರಿದ್ದು ಅವರ ತಲೆ ಮೇಲೆ ಬಿದ್ದಿದೆ. ಹೀಗಾಗಿ ರೈತರೆಲ್ಲ ಆಕ್ರೋಶಗೊಂಡಿದ್ದಾರೆ. ಹಾಗಾಗಿ ಅಲ್ಲಿ ಬ್ಯಾಂಕ್ ಮುಂದೆ ಜಮಾವಣೆಗೊಂಡು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ರೈತರಿಗೆ ಕಿರುಕುಳ ಕೊಡೋದು ಈ ರೀತಿ ಸರಿಯಲ್ಲ, ಯಾಕೆ ನೋಟಿಸ್ ಕೊಟ್ಟು ನೀವು ಏನು ವಿಚಾರಣೆಗೆ ಕರೆದಿದ್ದೀರಾ, ಯಾರೋ ಮಾಡಿದಂತಹ ಮೋಸ ಇದು ಅಂತ ಹೇಳ್ತಾ ಇದ್ದಾರೆ. ಬಾಗಲಕೋಟೆ ಅಮೀನಗಡ ಡಿಸಿಸಿ ಬ್ಯಾಂಕ್ ಏನಿದೆ, ಈ ಬ್ಯಾಂಕ್ ಎದುರು ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಆಗ್ಲೇ ಹೇಳದ್ನಪ್ಪ ಈ ಮಾತನ್ನ, ಹೇಳಿದ್ನಿಲ್ಲ? ಹಾಂ ಶಿಷ್ಯ ಹೇಳಿನಿಲ್ಲ?
ಹಾನ್ರಿ, ಹೇಳಿದ್ರಲ್ಲ.
ನಿಮಗೆ ಸರಿ ಅಂತ ಹೇಳೋಣ.
<laughs>
ಸರಿ.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಆಗಲೇ ಹೇಳದ್ನಪ್ಪ ಈ ಮಾತನ್ನ, ಹೇಳಿದ್ನಿಲ್ಲ? ಹಾಂ ಶಿಷ್ಯ ಹಾನ್ರಿ, ಹೇಳಿನಿಲ್ಲ?
ಹೇಳಿದ್ರಲ್ಲ.
ಇವಾಗ ಸರಿ ಅಂತ.
ನಿರ್ದೇಶಕರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
DCC ಬ್ಯಾಂಕಿನ 12 ಕೋಟಿ ಹಗರಣದ ವಿರುದ್ಧ ಇಂದು ಸುಳಿಬಾಯಿ ಮತ್ತು ಅಮೀನಗಡ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ರೈತರು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಪ್ರತಿಭಟನೆ ಉದ್ದೇಶ ಇಷ್ಟೇ, 5 ವರ್ಷಗಳ ಹಿಂದೆ ಈ ಹಗರಣ ಹೊರಬಿದ್ದಾಗ ಹಲವಾರು ರೈತರಿಗೆ ನೋಟಿಸ್ ಕೊಟ್ಟು ತನಿಖೆ ಕರೆದಾಗ ನಾವೆಲ್ಲರೂ ತನಿಖೆಗೆ ಹೋಗಿ ನಾವು ಯಾವುದೇ ಹಣ ತೆಗೆದುಕೊಂಡಿಲ್ಲ, ನಮ್ನ್ಯಾಕ ನೀವು ತನಿಖೆ ಕರೆದಿರ ಅಂತ ಕೇಳಿದಾಗ, ಇಲ್ಲ ನಮ್ಮ ನೌಕರದಾರರು ಮತ್ತು ಸಿಬ್ಬಂದಿ ಮಾಡಿದ ಅವ್ಯವಹಾರ ಇದು, ಆದರೆ ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆ ಮಾಡಿದ್ದಾರೆ, ಅದರ ವಿಚಾರವಾಗಿ ಒಮ್ಮೆ ನಿಮಗೆ ಕರಿತೀವಿ. ನಿಜವಾದ ಆ ಹಣವನ್ನು ದೋಚಿದಂಥ ಆರೋಪಿಗಳಿಗೆ ಶಿಕ್ಷೆ ಆಗುವುದಕ್ಕಾಗಿ ನೀವು ಸಹಕಾರ ಮಾಡಬೇಕು ಅಂದಾಗ ನಾವು ಒಮ್ಮೆ ಸಹಕರಿಸಿ ತನಿಖೆ ಹೋಗ್ತೀವಿ. ಆದರೆ ಈಗ ಮೇಲಿಂದ ಮೇಲೆ COD ಅಧಿಕಾರಿಗಳು ನಮ್ಮನ್ನು ಕರೆದು ಆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ನೀವೇ ಆ ಹಣವನ್ನು ತಿನ್ನುತ್ತೀರಿ, ನಿಮ್ಮಿಂದ ಆ ಹಗರಣ ಆಗಿದೆ, ಅದನ್ನು ಕಟ್ಟಬೇಕಾಗತ್ತಂತ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಅದಕ್ಕಾಗಿ ನಿಜವಾಗಲೂ ಆ ಹಣವನ್ನು ಯಾರೆಂದು ಆ DCC ಬ್ಯಾಂಕಿನ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ತಿಳಿದಿದೆ. ಅದಕ್ಕಾಗಿ ಸರ್ಕಾರಕ್ಕೆ ಮತ್ತು DCC bank ನಿರ್ದೇಶಕರು ಮತ್ತು ಅಧ್ಯಕ್ಷರಿಗೆ ಮನವಿ ಮಾಡಿಕೊಡ್ತೀವಿ. ಈ ರೈತರ ವಂಚನೆ ಮಾಡಿದ ನೈಜ ಆರೋಪಿಗಳು ಯಾರೆಂದು ನಿಮ್ಗೆ ಗೊತ್ತಿದೆ, ಅವರನ್ನು ತಕ್ಷಣ ಬಂಧಿಸಿ ಅವರ ಮೇಲೆ ಈ ಆರೋಪವನ್ನು ಹಾಕಿ ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಂಡು ಈ ರೈತರಿಗೆ ಈ ಆರೋಪದಲ್ಲಿ ಇರಲಾರ್ದಂಥ ಈ ರೈತರನ್ನು ಈ ಆರೋಪದಿಂದ ಮುಕ್ತಗೊಳಿಸಿ ಆರೋಪಿಗಳಿಗೆ ಶಿಕ್ಷೆಯನ್ನು ಕೊಡಿಸಬೇಕು, ಈ ರೈತರನ್ನೆಲ್ಲರೂ ಮುಕ್ತ ಮಾಡಬೇಕೆಂದು ಕೇಳ್ಕೊಳ್ತೇವೆ. DCC ಬ್ಯಾಂಕಿನ 12 ಕೋಟಿ ಹಗರಣದ ವಿರುದ್ಧ ಇಂದು ಸುಳಿಬಾಯಿ ಮತ್ತು ಅಮೀನಗಡ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ರೈತರು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಪ್ರತಿಭಟನೆ ಉದ್ದೇಶ ಇಷ್ಟೇ, 5 ವರ್ಷಗಳ ಹಿಂದೆ ಈ ಹಗರಣ ಹೊರಬಿದ್ದಾಗ ಹಲವಾರು ರೈತರಿಗೆ ನೋಟಿಸ್ ಕೊಟ್ಟು ತನಿಖೆ ಕರೆದಾಗ ನಾವೆಲ್ಲರೂ ತನಿಖೆಗೆ ಹೋಗಿ ನಾವು ಯಾವುದೇ ಹಣ ತೆಗೆದುಕೊಂಡಿಲ್ಲ, ನಮ್ನ್ಯಾಕ ನೀವು ತನಿಖೆ ಕರೆದಿರ ಅಂತ ಕೇಳಿದಾಗ, ಇಲ್ಲ ನಮ್ಮ ನೌಕರದಾರರು ಮತ್ತು ಸಿಬ್ಬಂದಿ ಮಾಡಿದ ಅವ್ಯವಹಾರ ಇದು, ಆದರೆ ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆ ಮಾಡಿದ್ದಾರೆ, ಅದರ ವಿಚಾರವಾಗಿ ಒಮ್ಮೆ ನಿಮಗೆ ಕರಿತೀವಿ. ನಿಜವಾದ ಆ ಹಣವನ್ನು ದೋಚಿದಂಥ ಆರೋಪಿಗಳಿಗೆ ಶಿಕ್ಷೆ ಆಗುವುದಕ್ಕಾಗಿ ನೀವು ಸಹಕಾರ ಮಾಡಬೇಕು ಅಂದಾಗ ನಾವು ಒಮ್ಮೆ ಸಹಕರಿಸಿ ತನಿಖೆ ಹೋಗ್ತೀವಿ. ಆದರೆ ಈಗ ಮೇಲಿಂದ ಮೇಲೆ COD ಅಧಿಕಾರಿಗಳು ನಮ್ಮನ್ನು ಕರೆದು ಆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ನೀವೇ ಆ ಹಣವನ್ನು ತಿನ್ನುತ್ತೀರಿ, ನಿಮ್ಮಿಂದ ಆ ಹಗರಣ ಆಗಿದೆ, ಅದನ್ನು ಕಟ್ಟಬೇಕಾಗತ್ತಂತ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಅದಕ್ಕಾಗಿ ನಿಜವಾಗಲೂ ಆ ಹಣವನ್ನು ಯಾರೆಂದು ಆ DCC ಬ್ಯಾಂಕಿನ ನಿರ್ದೇಶಕ.
ಇದಿಷ್ಟು ಈಗಿನ ಅಪ್ಡೇಟ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.